ಎಲ್ಲರಿಗೂ ಕೂಡ ನಮಸ್ಕಾರ ಸ್ನೇಹಿತರೆ. ಇವತ್ತು ನಾವು ಈ ಚಾನಲ್ ಮುಖಾಂತರ IAS exam, UPSC exam, banking exam, SSC exam ಇರ್ಬೋದು, RRB exam, ಯಾವುದೇ ರೀತಿಯ ಗೌರ್ಮೆಂಟ್ ಎಕ್ಸಾಮ್ಗಳ ಬಗ್ಗೆ ತಿಳ್ಕೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡೋಣ. ಇದು ಕೂಡ ಸಕ್ಸಸ್ ಆಗುತ್ತೆ ಅನ್ನುವಂಥ ನಂಬಿಕೆ ನನಗೂ ಕೂಡ ಇದೆ. ಇದಕ್ಕೆ ನಿಮ್ಮ ಸಹಕಾರ ಕೂಡ ಬೇಕು. ಇವತ್ತಿನಿಂದ ನಾನು ಈ ಒಂದು IAS baba ಅನ್ನುವಂಥ ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅಂತ ಗೊತ್ತಿಲ್ಲ, ಆದರೆ ಕೆಲವೊಂದಷ್ಟು ಕೋಚಿಂಗ್ ಇನ್ಸ್ಟಿಟ್ಯೂಷನ್ಗಳಲ್ಲಿ ಕೋಚಿಂಗನ್ನು ತಗೊಳ್ಳಿಕ್ಕಾಗದಿರೋರಿಗೆ ಒಂದು ಚಾನಲನ್ನು ನಾನು ಪ್ರಾರಂಭ ಮಾಡ್ತಾ ಇದ್ದೇನೆ. ಓಕೆ ಗೈಸ್, ಈಗ ಮೊದಲನೇದಾಗಿ ಮೋಸ್ಟ್ ಆಫ್ the ನಾವು ಬಾಯ್ಸ್ಗೆ ಗೌರ್ಮೆಂಟ್ ನೌಕರಿ ತಗೊಳ್ಬೇಕು ಅನ್ನುವಂಥದ್ದು ಈಗಿನ ಕಾಲದಲ್ಲಿ ಒಂದು ರೀತಿ ತಲೆಯಲ್ಲಿ ಬಂದುಬಿಟ್ಟಿದೆ. ಇಂಜಿನಿಯರಿಂಗ್ ಮಾಡಿರಲಿ, BSc ಮಾಡಿರಲಿ, BCom ಮಾಡಿರಲಿ ಅಥವಾ ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಇರಲಿ, ಒಂದು ಗೌರ್ಮೆಂಟ್ ನೌಕರಿ ಇದೆ ಅಂತಾದರೆ ಒಳ್ಳೆಯದು ಅನ್ನುವಂಥದ್ದು ನಮ್ಮ ತಲೆಯಲ್ಲಿ ಬಂದಿದೆ ಕೂಡ. ಆದರೆ ಅದು ನಾವು ಅಂದ್ಕೊಂಡಷ್ಟು ಈಸಿಯಾಗಿ ಸಿಗುವಂಥದ್ದಲ್ಲ. ಏಕೆಂದರೆ ಇವತ್ತಿನ ಕಾಲದಲ್ಲಿ ಗೌರ್ಮೆಂಟ್ ಎಕ್ಸಾಮ್ಗಿರುವಂಥ ಒಂದು ಕಾಂಪಿಟೇಷನ್ ಇರ್ಬೋದು, ಅಥವಾ ಅದಕ್ಕಿರುವಂಥ ಒಂದು ರೆಪ್ಯುಟೇಷನ್ ಇರ್ಬೋದು, ಅಥವಾ ಅದಕ್ಕೊಂದಿರುವಂತಹ ಒಂದು ಬೆಲೆ ಅನ್ನೋದಕ್ಕಿಂತ ಒಂದು ಸಂಬಳ, ಸ್ಯಾಲ್ರಿ ಅನ್ನೋಂಥದ್ದು ಕೂಡ ಇವತ್ತು ಒಳ್ಳೆಯದೇ ಇದೆ. ಆದರೆ ಗೈಸ್, ಇದು ಎಲ್ರಿಗೂ ಕೂಡ ಬರಲಿಕ್ಕಾಗುವಂಥದ್ದಲ್ಲ. ಯಾಕೆಂದರೆ ಇದಕ್ಕೊಂದು ಹಾರ್ಡ್ ವರ್ಕ್ ಬೇಕು, ಸ್ಮಾರ್ಟ್ ವರ್ಕ್ ಬೇಕು. ಅದೇ ರೀತಿಯಾಗಿ ಫೈನಾನ್ಷಿಯಲ್ ಆಗು ಕೂಡ ಬ್ಯಾಕ್ಗ್ರೌಂಡ್ ಸ್ವಲ್ಪ ಸ್ಟ್ರಾಂಗ್ ಆಗಿರಬೇಕಾಗತ್ತೆ. ಯಾಕಂದರೆ ಕೆಲವೊಂದಷ್ಟು ವಿಷಯಗಳನ್ನು ನಾವು ಯೂಟ್ಯೂಬ್ ನೋಡಿನೋ ಪುಸ್ತಕ ನೋಡಿನೋ ನಾವು ಕಲಿತ್ಕೊಳ್ಳೋಕ್ಕಾಗಲ್ಲ. ಇದಕ್ಕೆ ಪ್ರಮುಖವಾದಂಥ ಕಾರಣ ಅಂತ ಹೇಳೋದಾದರೆ ನಮ್ಗೆ ಒಂದನೇದಾಗಿ ರಿಸೋರ್ಸಸ್ ಸಿಗಲ್ಲ. ಹಳೆ ಕಾಲಕ್ಕೆ ಹೋದರೆ ಇವತ್ತು ನಮ್ಮ ಹತ್ರ ರಿಸೋರ್ಸಸ್ ಇದೆ, ಮೊಬೈಲ್ ಇದೆ, ನೆಟ್ ಇದೆ ಅಂತಾದರೆ ಸಾಕಾಗುತ್ತೆ. ಆದರೆ ನಮಗೆ ಒಂದು ಐಡಿಯಾ ಇಲ್ಲ ಅಂದರೆ ಈಗ ಯೂಟ್ಯೂಬ್ ಅಂದರೆ ಯಾವ ರೀತಿಯಾಗಿದೆ ಕೇಳಿದ್ರೆ ಒಂದು ರೀತಿಯ ರಿಸೋರ್ಸ್ ಆಗಿದೆ ಅಂತ ಕೂಡ ಡಸ್ಟ್ಬಿನ್ ಥರ ಆಗಿಬಿಟ್ಟಿದೆ. ಅದರಲ್ಲಿ ಇರುವಂತಹದ್ದು ನಮಗೆ ರಸಭರಿತವಾಗಿರುವಂಥ ಒಂದು ಒಳ್ಳೆಯ ಐಟಮ್ ಇದೆಯಾ ಅಥವಾ ಅದು ಕಸನ ಅಂತ ಗೊತ್ತಾಗಲ್ಲ. ನಾವು ಎಷ್ಟು ಯೂಟ್ಯೂಬ್ ವೀಡಿಯೋಗಳನ್ನು ನಾವು ಹೋಗ್ತಾ ಹೋದಾಗ ಒಂದೊಂದು ವೀಡಿಯೋ ನೋಡಿದಾಗ ಕೂಡ ಅದು ಇನ್ನೊಂದಕ್ಕಿಂತ ವಿಶೇಷವಾಗಿ ಕಾಣುವಂಥದ್ದು. ಆಗ ನಾವು ತದನಂತರದಲ್ಲಿ ಕೆಲವೊಂದಷ್ಟು ಒಂದು ತಿಂಗಳನ್ನು ನಾವು ಏನು ಓದಿದ್ದೀವಿ ಅನ್ನೋದು ನಮ್ಮ ಮೈಂಡಲ್ಲಿ ಬರಲ್ಲ. ಅದಕ್ಕೋಸ್ಕರ ನಾವು ಕೋಚಿಂಗನ್ನು ಕೆಲವೊಂದಷ್ಟು ಇನ್ಸ್ಟಿಟ್ಯೂಷನ್ಗೆ ಹೋಗಿ ತಗೊಳ್ಳುವಂಥದ್ದು. ಆದರೆ ಇವತ್ತಿನ ಕಾಲದಲ್ಲಿ 1 ಲಕ್ಷ 1.5 ಲಕ್ಷವನ್ನು ಫೀಸನ್ನು ಕೊಟ್ಟು ನಾವು ಕೋಚಿಂಗ್ ತಗೊಳ್ಳೋದು ತುಂಬ ಕಷ್ಟ. ಅದು ನನಗೂ ಕೂಡ ಗೊತ್ತಿದೆ. ನಾನು ಪುಣೆಲಿ 1 year Chanakya IAS academy ಅಂತಂದರೆ ನಾನು ಕೋಚಿಂಗನ್ನು ತಗೊಂಡಿದ್ದೆ. ನನಗೆ ಯಾವುದೇ ರೀತಿಯ ಮಾರ್ಗದರ್ಶನ ಇರಲಿಲ್ಲ, ಅಥವಾ ಇದನ್ನು ಮಾಡು ಅಂತ ಹೇಳಿದವ್ರು ತುಂಬ ಇತ್ತು. ಆದರೆ ಅದನ್ನು ಹೇಗೆ ಓದಬೇಕು ಅನ್ನುವಂಥದ್ದು ನನಗೆ ಗೊತ್ತಿರಲಿಲ್ಲ. ನಾನು ಇಡೀ ದಿನ ಎಲ್ಲವನ್ನು ಓದ್ತಾ ಇದ್ದೆ. 2 ತಿಂಗಳ 3 ತಿಂಗಳ ಫುಲ್ ಕುಂತು ಓದ್ತಾ ಇದ್ದೆ. ತದನಂತರ ನಾನು ಪೂರ್ತಿ ಮರ್ತೋಗುತ್ತೆ 2 ತಿಂಗಳು. ಅಂದರೆ ಈ ರೀತಿಯಾಗಿ ಮಾಡೋದ್ರಿಂದ ಇದು ಬಹಳ ಕಷ್ಟಗಳೇ. ಈ ರೀತಿ ಮಾಡಿದ್ರೆ ಯಾವುದೇ ರೀತಿಯ ಉಪಯೋಗ ನಮಗೆ ಇಲ್ಲ.
ಆ ಕಾರಣದಿಂದಾಗಿ ನಾನೇನು ಹೇಳ್ತಾನೆ, ನನ್ನ ಅಭಿಪ್ರಾಯ ಏನು ಅಂತ ಕೇಳಿದ್ರೆ, ನಾವೊಂದು ಐಡಿಯಾ ಮುಖಾಂತರ ನಿಮ್ಮ ಹಾಗೆ ನಾನು ಕೂಡ ಸ್ಟೂಡೆಂಟೇ, ನಾನೇನು ಕೋಚಿಂಗ್ ಇನ್ಸ್ಟಿಟ್ಯೂಷನ್ ಕಲ್ತಿದ್ದೀನಿ ಅದನ್ನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಒಂದು ವೇಳೆ ಎಲ್ಲರೂ ಕೂಡ ಪ್ರೀವಿಯಸ್ ಇಯರ್ ಪೇಪರನ್ನು ಓದ್ಕೋ, ಬುಕ್ಕನ್ನು ಓದ್ಕೋ ಅಂತ ಹೇಳ್ತಾರೆ ಬಿಟ್ಟರೆ ಯಾರು ಕೂಡ ಟಾಪಿಕ್ ವೈಸ್ ಏನಿದೆ ಸಾರಾಂಶ ಅಂತ ಬರಲ್ಲ. ನಾನೇನು ಮಾಡ್ತೀನಿ ಅಂತ ಅಂದರೆ, ಒಂದು ವಿಷಯವನ್ನು ತಗೊಂಡು ಇಂಪಾರ್ಟೆಂಟ್ ಆಗಿರೋ ಟಾಪಿಕನ್ನು ಮಾತ್ರ ತಗೊಂಡು ನಾನು ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ 80% ಕಂಪ್ಲೀಟ್ ಮಾಡಿಕೊಂಡು ಎಕ್ಸಾಮ್ ತಯಾರಿ ಮಾಡ್ಕೊಂಡು 1 ಇಯರಲ್ಲಿ, ತದನಂತರದಲ್ಲಿ ನಾವು ಬೇರೆದು ಕೈ ಹಾಕಬೇಕು. ಮೊದಲೇ 100ಕ್ಕೆ 100 ಕಲಿತೀವಂತ ಏನಕ್ಕೇನು ಓದ್ತಾ ಹೋದರೆ ಯಾವ ಎಕ್ಸಾಮ್ ಪಾಸ್ ಆಗೋಕ್ಕಾಗಲ್ಲ. ಆದ್ದರಿಂದಾಗಿ ಈ ಒಂದು ಚಾನಲ್ ಪ್ರಾರಂಭ ಮಾಡ್ತೇನೆ. ನಿಮಗೆ ಯಾರ್ಯಾರು ಕೋಚಿಂಗ್ ತೊಗೊಳಕ್ಕಾಗ್ತಾ ಇಲ್ಲ, ಅದು ಏನೋ ಒಂದು ಐಡಿಯಾ ಬೇಕು, ಮಾರ್ಗದರ್ಶನ ಬೇಕು ಅನ್ನುವಂಥವ್ರು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಈ ಚಾನಲ್ ಬರುವಂಥ ವೀಡಿಯೋಗಳನ್ನು ನೋಡಿ, ಏನಕ್ಕೇನೋ ಹೆಲ್ಪ್ ಆಗುತ್ತೆ ಅಂತ ಸ್ವಲ್ಪ ಆದರೂ ಕೂಡ ನಿಮ್ಗೆ ಇದರಿಂದ ಹೆಲ್ಪ್ ಆಗ್ಬೋದು. ಅದೇ ರೀತಿ ಗೌರ್ಮೆಂಟ್ನ ಯಾವುದೇ ರೀತಿಯ ನೋಟಿಫಿಕೇಷನ್ ಇದ್ದರೂ ಕೂಡ ನಾನು ಇದರಲ್ಲಿ ಬಿಡ್ತೀನಿ. ಆದ್ದರಿಂದ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಒಂದು ಕೆಲವೊಂದಿಷ್ಟು ಏನು ವೀಡಿಯೋ ಬಿಡ್ತೀನಿ, ಅದನ್ನು ನೋಡಿ. ಈಗ ಜಿಯೋಗ್ರಫಿ ಇರ್ಬೋದು, ಪೊಲಿಟಿ ಇರ್ಬೋದು, ಎಕನಾಮಿ ಇರ್ಬೋದು, ಅದೇ ರೀತಿಯಾಗಿ ಎನ್ವಿರಾನ್ಮೆಂಟ್ ಇರ್ಬೋದು, ಹಾಗೆ ಸುಮಾರು ಸಬ್ಜೆಕ್ಟ್ ಇದೆ, ಸ್ಮಾಲ್ ಸ್ಮಾಲ್ ಸಬ್ಜೆಕ್ಟ್ಸ್ ಇದೆ, ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಎಲ್ಲ ಇದೆ. ಅವುಗಳನ್ನು ಕೂಡ ಒಂದು ರೀತಿಯಾಗಿ ನಾವು ನಿಧಾನ ಕಂಪ್ಲೀಟ್ ಮಾಡ್ತಾ ಹೋಗೋಣ. ಹೇಗಿಟ್ಕೊಂಡು ಟಾರ್ಗೆಟು 1 ವೀಕಲ್ಲಿ ಜಿಯೋಗ್ರಫಿ ಮುಗಿಸೋದು, 1 ವೀಕಲ್ಲಿ ಹಿಸ್ಟ್ರಿ ಮುಗಿಸೋದು, 1 ವೀಕಲ್ಲಿ ಎಕಾನಮಿ ಮುಗಿಸೋದು, ಈ ರೀತಿಯಾಗಿ ಮಾಡ್ತಾ ಹೋಗೋಣ. ನಾವು ಬೇರೆ ರೀತಿ ಕತೆ ಪುರಾಣ ಹೇಳ್ಕೊಳ್ತಾ ಭಾಳ ಟೈಮ್ ತಗೊಳ್ತಾ ಹೋಗೋದೇ ಬೇಡ. ಸ್ಪೀಡ್ ಸ್ಪೀಡಾಗಿ ಮುಗಿಸೋಣ, ಚೆನ್ನಾಗಿ ರಿವಿಷನ್ ಮಾಡೋಣ. ಓಕೆನಾ ಗೈಸ್? ನಾಳೆ ನಾನು ಜಿಯೋಗ್ರಫಿ ಪ್ರಾರಂಭ ಮಾಡ್ತಾ ಇದ್ದೇನೆ, ನೋಡಿ ಬೇಕಾದ್ರೆ ನೀವು ಎಷ್ಟು ಸ್ಪೀಡಾಗಿ ಮುಗಿಸ್ತೀನಿ ಅಂತ ನಿಮಗೆ ಗೊತ್ತಾಗುತ್ತೆ. Okay guys, thank you.